ವಿವಿಗಳಲ್ಲಿ ಏಕರೂಪ ಶುಲ್ಕ ಜಾರಿಗೆ ತಜ್ಞರ ಸಮಿತಿ ರಚನೆಯಾಗಿದೆ. ಪ್ರೊಫೆಸರ್ ಸಿದ್ದೇಗೌಡರ ನೇತೃತ್ವದಲ್ಲಿ ಕಮಿಟಿ ರಚನೆ ಮಾಡಿದೆ ಸರ್ಕಾರ. ವಿವಿಧ ವಿವಿಗಳ ಕುಲಸಚಿವರು ಸದಸ್ಯರನ್ನ ಒಳಗೊಂಡಂತಹ ಒಂದು ಸಮಿತಿ ಇದು. ಯಾಕಂದ್ರೆ ಬಹಳ ಗೊಂದಲ ಇತ್ತು. ಕೆಲವೊಂದು ವಿವಿಯಲ್ಲಿ ಶುಲ್ಕ ಜಾಸ್ತಿ ತಗೋತಾರೆ, ಕೆಲವೊಂದು ಕಡೆ ಕಡಿಮೆ ಇರುತ್ತೆ, ಎಲ್ಲ ಕಡೆ ಒಂದೇ ಶುಲ್ಕ ಆಗಬೇಕು ಅಂತ ಹೇಳಿ ಒತ್ತಾಯಗಳು ಕೂಡ ಇತ್ತು, ಅಂದರೆ ವಿದ್ಯಾರ್ಥಿ ಸಮುದಾಯದಿಂದ. ಬಟ್ ಈಗ ಏಕರೂಪ ಶುಲ್ಕ ತರೋಕೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಎಲ್ಲ ಕಾಲೇಜುಗಳಲ್ಲಿ. ಸಮಿತಿ ನೀಡಿದಂಥ ವರದಿ ಆಧರಿಸಿ ನೂತನ ಶುಲ್ಕ ಜಾರಿ ಮಾಡಲಾಗುತ್ತೆ. ಯಾಕಂದರೆ ಎಲ್ಲ ಈ ಪದವಿ ಕಾಲೇಜುಗಳು, ವಿ ವಿಗಳು ಇಲ್ಲೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ಕುವೆಂಪು ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿ, ಮೈಸೂರು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ, ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಇದೆ ಶುಲ್ಕಗಳಲ್ಲಿ. ಅಲ್ಯಾಕೆ ಜಾಸ್ತಿ, ನಮ್ಗೆ ಯಾಕೆ ಕಡಿಮೆ, ಈ ರೀತಿಯಾದಂಥ ಅಭಿಪ್ರಾಯಗಳು ವ್ಯಕ್ತವಾಯಿತು. ಪ್ರತಿಭಟನೆಗಳು ಕೂಡ ನಡೆದಿದ್ದಾವೆ. ಯಾಕೆಂದರೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಶುಲ್ಕ ಜಾಸ್ತಿ ಮಾಡಿದ್ದಾರೆ ಅಂತ ಅಂಥೇಳಿ. ಆದರೆ ಈಗ ಎಲ್ಲ ಕಾಲೇಜುಗಳಲ್ಲಿ ಏಕರೂಪದ ಶುಲ್ಕ ನಿಗದಿಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಪ್ರೊಫೆಸರ್ ಸಿದ್ದೇಗೌಡರ ನೇತೃತ್ವದಲ್ಲಿ ಒಂದು ಕಮಿಟಿ ಈಗ ರಚನೆ ಆಯಿತು. ವಿವಿಧ ವಿಶ್ವವಿದ್ಯಾಲಯಗಳ ಕುಲಸಚಿವರು ಮತ್ತು ಸದಸ್ಯರನ್ನ ಒಳಗೊಂಡಂಥ ಒಂದು ಸಮಿತಿಯನ್ನು ರೆಡಿ ಮಾಡಿದ್ದಾರೆ ಸರ್ಕಾರ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇದು ಯಾವುದೇ ರೀತಿ ಗೊಂದಲ ಆಗಬಾರ್ದು ಅಂತ. ಈಗೇನು ಈ ಒಂದು ಕಮಿಟಿ ವರದಿಯನ್ನು ಕೊಡುತ್ತೋ, ಏನಾ ಒಂದು ದರ ದರವನ್ನು ಶುಲ್ಕ ಮಾಡುತ್ತೋ ಅದೇ ಶುಲ್ಕ ಫೈನಲ್ ಆಗುತ್ತೆ. ಇದು ಸರ್ಕಾರದಿಂದಲೇ ಆಗಿರುವಂಥ ಒಂದು ನಿರ್ಧಾರ, ಒಂದು ರೆಡಿಯಾಗಿರುವಂಥ ಒಂದು ಕಮಿಟಿ. ಅಂದರೆ ಏಕರೂಪ, ಎಲ್ಲ ಕಡೆಗಳಲ್ಲೂ ಕೂಡ ಒಂದೇ ಶುಲ್ಕ ಇರಬೇಕು ಅನ್ನೋದು, ಹೆಚ್ಚು ಕಡಿಮೆ ಆಗಬಾರ್ದು ಅಲ್ಲಿ. ಯಾಕೆಂದರೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಆಡಳಿತ ಮಂಡಳಿಗಳು ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾವೆ, ಸರ್ಕಾರದ ಸಲಹೆಗಳನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಅವರೇ ಒಂದು ಕಮಿಟಿ ಅಂತ ಮಾಡ್ಕೊಂಡಿರ್ತಾರೆ, ಸರ್ಕಾರದ ಗಮನಕ್ಕೂ ಕೂಡ ಕೆಲವೊಂದಿಷ್ಟು ಸಾರಿ ತಂದಿರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಅಸಮಾಧಾನಗಳಿತ್ತು, ಯಾಕೆ ಜಾಸ್ತಿ ತೆಗೆದುಕೊಳ್ತಿದ್ದಾರೆ ಫೀಸನ್ನು, ಪಕ್ಕದ ಜಿಲ್ಲೆಯಲ್ಲಿ ಅಥವಾ ಪಕ್ಕದ ಯೂನಿವರ್ಸಿಟಿಯಲ್ಲಿ ಅಲ್ಲಿ ಸಾವಿರದ ಇನ್ನೂರು ರೂಪಾಯಿ ಇದೆ ಡಿಗ್ರಿ ಅವರಿಗೆ, ಈ ನಮ್ಮಲ್ಲಿ ನೋಡಿದ್ರೆ ಸಾವಿರದ ಐನೂರು, ಮುನ್ನೂರು ರೂಪಾಯಿ ಜಾಸ್ತಿ ಅಂತೆ, ಯಾವುದ್ರದ್ದು ಎಕ್ಸ್ಟ್ರಾ ಫೀಸ್ ಏನು ಅದಕ್ಕಿದೆ. ಹಾಗಾಗಿ ಯಾವುದಕ್ಕೆ ಎಷ್ಟು ನಿಗದಿ ಮಾಡಬೇಕು ಅನ್ನೋದನ್ನು ಇದೇ ಕಮಿಟಿ, ಪ್ರೊಫೆಸರ್ ಸಿದ್ದೇಗೌಡರ ನೇತೃತ್ವದಲ್ಲಿರುವಂಥ ಕಮಿಟಿ ಅದು ಅಂತಿಮವಾಗಿ ಫೈನಲ್ ಮಾಡುತ್ತೆ. ನೋಡಿ, ಆ ಹೆಸರುಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಏಕರೂಪ ಒಂದು ಶುಲ್ಕ ನಿಗದಿ ಮಾಡುವಂಥ ಒಂದು ಸಮಿತಿ.